ನಮಸ್ಕಾರ ರೀ ದೇವ್ರ, ನಾ ನಿಮ್ಮ ರೋಹಿತ. ಎಲ್ಲರಿಗೂ ಜೈ ಶ್ರೀರಾಮ್ ಎಂದು ಹೇಳುತ್ತಾ, ನಾವು ಇವತ್ತು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ bellad bagewadi ಗ್ರಾಮಕ್ಕೆ ಹೋಗಿದ್ದೇವೆ ರೀ. ಬೆಲ್ಲದ ಗ ಬಾಗೇವಾಡಿ ಗ್ರಾಮದಾಗ ಇದು ಊರಾಗಿಂದ ನೋಡ್ರಿ. ಈಗ ನಾವು ಗಾಡಿ ಮೇಲೆ ಹೊಂಟೇವ್ರಿ ನಮ್ಮ v m katti ಕಾಲೇಜಿಗೆ. v m katti road ಅಂತೂ ಫುಲ್ ಡಾಂಬ್ರಿ ಹಾಕಿ ಹಚ್ದಾಗ ಮಸ್ತ್ ಮಾಡಿದಾರೆ ರೀ. ಇಲ್ಲಿ ಅಂತೂ ಯಾ ನಮ್ಮ v m katti college ಬತ್ರಿ. ನಾವು ಗಾಡಿ ತೊಗೊಂಡು ಹೊಂಟೇವ್ರಿ. ನಮ್ಮ ಗಾಡಿ ಪಾರ್ಕಿಂಗ್ ಮಾಡಿ ನಾವು ಇವತ್ತು ಕಾಲೇಜಿಗೆ ಹೊಂಟಿದೇವ್ರಿ. ನಮ್ಮ v m katti college ಯಾರು ನೋಡಿರ್ಕಿಲ್ಲ ಅಂದ್ರೆ ಇದೆಲ್ಲ ನಮ್ಮ v m katti college. ನಮ್ಮ ಫ್ರೆಂಡ್ಸ್ ನೋಡ್ರಿ ಇವರೆಲ್ಲ ಬಿ ಎಸ್ ಸಿ ಥರ್ಡ್ ಸೆಮ್ದಾರ ರೀ. ಇವರೆಲ್ಲ ನಮ್ಮ ಫ್ರೆಂಡ್ಸ್ ರೀ. ನಮ್ಮ ಜೋಡಿ ಕಾಲೇಜಿಗೆ ಬರ್ತಾರೆ ದಿನ ರೀ. ಇಲ್ಲೆಲ್ಲ ನಮ್ಮ ಒಂದರಿಂದ ಹತ್ತನಂತೆ ರೀ. Kannada medium, English medium, Mahanteshwara Vidya trust Bagewadi ಅವೆಲ್ಲ ಹುಡುಗರು ಊಟ ಮಾಡಿದಾರೆ ರೀ. ಇದು ನಮ್ಮ ಕೆಮಿಸ್ಟ್ರಿ ಲ್ಯಾಬ್ ರೀ. ಬಾಗೇವಾಡಿ ಒಳಗೆ ಇವತ್ತು ನಾವು ಕೆಮಿಸ್ಟ್ರಿ ಲ್ಯಾಬ್ ಮಾಡೋದಿತ್ತು ರೀ. ಇದೆಲ್ಲ ನಮ್ಮ ಕೆಮಿಸ್ಟ್ರಿ ಫುಲ್ ರೂಮ್ ವಿಡಿಯೋ ನಿಮ್ಗೆ ತೋರ್ಸ್ತಂಬರ್ರಿ. ಕೆಮಿಸ್ಟ್ರಿ ಲ್ಯಾಬ್ ಹೆಂಗಂದ್ರೆ ಸೈನ್ಸ್ ಯಾರು ಸೈನ್ಸ್ ಯಾರು ಮಾಡಿರ್ತಾರಲ್ರಿ ಫಸ್ಟ್ ಇಯರ್ ಸೆಕೆಂಡ್ ಇಯರ ಅವ್ರಿಗೆ ಗೊತ್ತಿರ್ತೈತಿ ರೀ ಅದು.